ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ಇದು ಬೆಳಗ್ಗೆ ಮನಿ, ಸಂಜೆ ಹನಿ ಸರ್ಕಾರ, ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ. ಹಾಸನ ನಗರದ ವಿವಿಧ ಬಡಾವಣೆಗಳಿಗೆ ಶಾಸಕ ಸ್ವರೂಪ್ ಪ್ರಕಾಶ್ ಭೇಟಿ, ಪರಿಶೀಲನೆ. ಮತ್ತು ಕಂದಾಯ ಇಲಾಖೆಯ ಬಾಕಿ ಇರುವ ಪ್ರಕರಣ ಇತ್ಯರ್ಥಗೊಳಿಸಲು ಜಿಲ್ಲಾಧಿಕಾರಿ ಸತ್ಯಭಾಮ ಅಧಿಕಾರಿಗಳಿಗೆ ಸೂಚನೆ. ವಾರ್ತೆಗಳ ವಿವರ. ವಿಧಾನಸೌಧವೇ ದೇವಾಲಯವಾಗಿತ್ತು, ಆದರೆ ಈಗ ಈ ಸರ್ಕಾರದಲ್ಲಿ ಬೆಳಗ್ಗೆ ಮನಿ, ಸಂಜೆ ಹನಿ ಸರ್ಕಾರ ಆಗಿದೆ ಎಂದು ನಿಖಿಲ್ ಕುಮಾರಸ್ವಾಮಿ ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಹನಿ ಟ್ರ್ಯಾಪ್ ಮಾಡಿರುವ ಬಗ್ಗೆ ದಾಖಲೆ ಇದೆ ಅಂತಾರೆ, ದೂರು ಕೊಡಲಿ, ಎಲ್ಲ ಹೊರಗೆ ಬರಲಿ. ಸಿಎಂ ಕುರ್ಚಿಗೋಸ್ಕರ ಈ ತರ ಕೆಲಸ ಮಾಡಬಾರದು. ಯಾರು ಸಿಡಿ ಫ್ಯಾಕ್ಟರಿ ಓನರ್, ಯಾರು ಆ ಮಹನೀಯ, ಬಂಡವಾಳ ಹಾಕಿ ಇಷ್ಟೆಲ್ಲ ಸಿಡಿ ಮಾಡಿಸಿದ್ದು ಯಾರು? ಸಚಿವ ರಾಜಣ್ಣ ಅವರೇ ದೂರು ಕೊಡಿ ಎಂದು ಸವಾಲು ಹಾಕಿದ್ದಾರೆ.
ಈಗ ತಾನೇ ನಾವೆಲ್ಲ ರಾಜಕಾರಣದಲ್ಲಿ ಬರಬೇಕು, ನಮ್ಮಂಥ ಯುವಕರುಗಳು ಇನ್ನೂ ಸಹಸ್ರಾರು ಸಂಖ್ಯೆಯಲ್ಲಿ ರಾಜಕಾರಣಕ್ಕೆ ಬರಬೇಕು ಅಂತಕ್ಕಂಥ ಬೈಕೆ ಇಟ್ಕೊಂಡಿರ್ತಕ್ಕಂಥ ಯುವಕರು ನಾವೇನು ಅಪೇಕ್ಷೆ ಪಡ್ತಾ ಇದ್ದೀವಿ ಅಂದರೆ, ಸದನದ ಒಳಗಡೆ ಎಂತೆಂಥ ಮಹನೀಯರು, ಪುಣ್ಯಾತ್ಮರು, ಎಂತೆಂಥ ಅದ್ಭುತವಾದಂಥ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಆಡಳಿತಗಾರರು, ಒಂದು ಇತಿಹಾಸ ಇದೆ ನಮ್ಮ ವಿಧಾನಸೌಧ ದೇವಾಲಯ ಇದ್ದಂಗೆ. ಇಂಥ ದೇವಾಲಯದಲ್ಲಿ ಇವತ್ತು ಬೆಳಗ್ಗೆ ಮನಿ, ಸಂಜೆ ಹನಿ, ಮನಿ ಹನಿ ಸರ್ಕಾರ ಆಗೋಗಿದೆ. ಇದು ವಿಪರ್ಯಾಸ ರೀ. ನಮ್ಮಂಥ ಯುವಕರಿಗೆ ಸ್ಫೂರ್ತಿದಾಯಕವಾದಂಥ ಒಂದು ವಿಷಯಾಧಾರಿತವಾದಂಥ ಚರ್ಚೆಗಳು ಮಾಡಿದಾಗ ನಾವು ಅದನ್ನು ಬಯಸ್ತಾ ಇದ್ದೀವಿ. ಬಟ್ ನಮ್ಮ ರಾಜ್ಯ ಎಲ್ಲಿಗೆ ಬಂದಿದೆ ಅಂದರೆ, ಸರ್ಕಾರ ಬೆಳಗ್ಗೆ ಮನಿ, ಸಂಜೆ ಹನಿ, ಮನಿ ಹನಿ ಸರ್ಕಾರ. ಈಗ ಅವರೇ ಸದನದ ಒಳಗಡೆ ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಭಾಳ ಹಿರಿಯ ನಾಯಕರು. ಈಗ ಒಂದು ಸರ್ಕಾರದಲ್ಲಿ ಒಂದು ಕ್ಯಾಬಿನೆಟ್ನ ಸಚಿವರಾಗಿ ಅವ್ರಿಗೇನೆ ರಕ್ಷಣೆ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಇನ್ನು ಬೇರೆ ಅವರು ಪಾಪ ಒಂದು ಮಾತು ಹೇಳ್ತಾರೆ, ಇದು ಬರೀ ನಾವು ಇಲ್ಲಿ ಕೂತಿದ್ದೀವಲ್ಲ ಕಾಂಗ್ರೆಸ್ನವರು ನಮ್ದಲ್ಲಪ್ಪ, ಅಲ್ಲೂ ಇದ್ದೀರಿ, ಇಲ್ಲೂ ಇದ್ದೀರಿ, ಎಲ್ಲೆಲ್ಲೂ ಇದ್ದೀರಿ ಅಂತ ಹೇಳ್ತಾರೆ.
ರಾಷ್ಟ್ರಮಟ್ಟದಲ್ಲಿ
ಅದೇನೋ ನಲವತ್ತೆಂಟು ಜನ ಇದ್ದಾರೆ ಅಂತಾರೆ, ತೊಂಬತ್ತು ಜನ ಅಂತಾರೆ, ನೂರು ಜನ, ಅದು ಎಷ್ಟು ಜನ ಇದ್ದಾರೋ ಯಾರಿದಾರೋ ದಯಮಾಡಿ ಅದನ್ನ ಹೊರಗಡೆ ತಗೊಂಬನ್ನಿ, ಒಂದು ದೂರು ಕೊಡಿ. ಇಷ್ಟು ದಿನ ಬೇಕಾ?
ಇಲ್ಲ, ದಾಖಲೆ ಇದೆ ಅಂತ ಹೇಳಿದ್ರು ಮೊದಲು
ದಾಖಲೆ ಇದೆ ಅಂತ ಹೇಳ್ತೀರಿ, ದೂರು ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತೀರಿ, ನಾಲ್ಕು ದಿನ ಐದು ದಿನ ಆಗೋಯ್ತು.
ಹೈಕಮಾಂಡ್.
ಏನಾದರೂ ಒಂದು ಸ್ಪಷ್ಟವಾದಂಥ ನಿರ್ಧಾರ ಮಾಡಿ ನೋಡಿ ಸರ್. ಒಂದು ಇಲ್ಲಿ ಬೇಸರ ಆಗೋದು ಒಂದು ಕುರ್ಚಿಗೋಸ್ಕರ, ಬೇರೆ ಇನ್ನೇನು ಅಲ್ಲ. ಇಲ್ಲಿ ಪ್ರಶ್ನೆ ಉದ್ಭವ ಆಗಿರ್ತಕ್ಕಂಥದ್ದು ಎಲ್ಲ ಬುದ್ಧಿಜೀವಿಗಳಿಗೂ ಗೊತ್ತಿದೆ ಇದು. ಒಂದು ಕುರ್ಚಿಗೋಸ್ಕರ ಈ ಮಟ್ಟಕ್ಕೆ ರಾಜಕಾರಣ ಮಾಡ್ತಕ್ಕಂಥದ್ದು.
ಪೈಶಾಚಿಕ ರಾಜಕಾರಣ,
ಯಾರು ಆ ಸಿ ಡಿ ಫ್ಯಾಕ್ಟ್ರಿ ಓನರು? ಯಾರ ಮಾಲೀಕ? ಅದರಿಂದ ಯಾರ ಪ್ರಭಾವಿ? ತಗೊಂಬನ್ನಿ ದಯಮಾಡಿ ಜನಗಳ ಮುಂದೆ ಬಯಲ್ಗಿಡಿ. ನಾವೆಲ್ಲ ಕಾಯ್ತಾ ಇದ್ದೀವಿ, ಏಳುವರೆ ಕೋಟಿ ಕನ್ನಡಿಗರು ಕಾಯ್ತಾ ಇದ್ದಾರೆ. ಯಾರು ಆ ಮಹನೀಯ, ಯಾರು ಆ ಪುಣ್ಯಾತ್ಮ ಇಷ್ಟು ಸಿಡಿಗಳನ್ನ ಇಷ್ಟು ಸಮಯ ಕೊಟ್ಟು ಬಂಡವಾಳ ಹಾಕಿ ಆಮೇಲೆ ಈ ಜನಗಳನ್ನ ಇಟ್ಟು ಇಷ್ಟೆಲ್ಲ ಪಾಪ ಸಿಡಿಗಳು ಮಾಡಿಸಿರೋ ಅಂಥ ಪುಣ್ಯಾತ್ಮ ಯಾರು ಅಂತ ನಾವೆಲ್ಲ ಕಾಯ್ತಾ ಇದೀವಿ.
ಬಂಡವಾಳ ಹಾಕಿ.
ಒಂದು ದೂರು ಕೊಡಿ ರಾಜಣ್ಣ ಅವರೇ, ದಯಮಾಡಿ. ಯಾಕೆ ಹಿಂಗೆ ಸತಾಯಿಸ್ತೀರಿ? Thank you boss.
Hassan ನಗರದ ಬಿಟಿಕೊಪ್ಪಲು, ಎಸ್ಬಿಎಂ ಕಾಲೋನಿ ಹಾಗೂ ಬಿ ಕಾಟಿಹಳ್ಳಿ ಬಡಾವಣೆಗಳಿಗೆ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ನಿವಾಸಿಗಳಿಂದ ಮನವಿ ಸ್ವೀಕರಿಸಿದರು. ಬಡಾವಣೆಗಳಲ್ಲಿ ಯುಜಿಡಿ ಹಾಗೂ ಒಳಚರಂಡಿ ಸಮಸ್ಯೆಗಳ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಕರ್ನಾಟಕ ಒಳಚರಂಡಿ ಹಾಗೂ ನೀರು ಸರಬರಾಜು ಇಲಾಖೆ ಹಾಗೂ ನಗರಸಭೆ ಅಧಿಕಾರಿಗಳ ಜೊತೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿ ಸ್ಥಳೀಯ ನಿವಾಸಿಗಳ ಅಹವಾಲುಗಳನ್ನು ಸ್ವೀಕರಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಈ ಬಡಾವಣೆಗಳಲ್ಲಿ ಕಳೆದ ಹಲವು ದಿನಗಳಿಂದ ಯುಜಿಡಿ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಇದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದರು. ಬಡಾವಣೆಗಳಲ್ಲಿ ಪ್ರಮುಖವಾಗಿ ಬೇಕಾಗಿರುವ ಮೂಲಭೂತ ಸೌಕರ್ಯಗಳ ಪೈಕಿ ಯುಜಿಡಿ ಪ್ರಮುಖವಾಗಿದೆ. ಕೂಡಲೇ ವೈಜ್ಞಾನಿಕವಾಗಿ ಕಾಮಗಾರಿ ನಡೆಸಿ ಬಡಾವಣೆ ಜನರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಕೂಡಲೇ ಅಧಿಕಾರಿಗಳು ಕಾರ್ಯೋನ್ಮುಖರಾಗಬೇಕು ಎಂದು ಸೂಚನೆ ನೀಡಿದರು. ಈ ವೇಳೆ ನಗರಸಭೆ ಹಾಗೂ ಕರ್ನಾಟಕ ಒಳಚರಂಡಿ ಹಾಗೂ ನೀರು ಸರಬರಾಜು ಇಲಾಖೆ ಅಧಿಕಾರಿಗಳು, ಕಾರ್ಯಕರ್ತರುಗಳು, ಮುಖಂಡರುಗಳು, ಸಾರ್ವಜನಿಕರು, ಸ್ಥಳೀಯರು ಉಪಸ್ಥಿತರಿದ್ದರು. ಕಂದಾಯ ಇಲಾಖೆಯಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ತ್ವರಿತಗತಿಯಲ್ಲಿ ಕಾರ್ಯಗತಗೊಳಿಸಿ ಇತ್ಯರ್ಥ ಮಾಡುವಂತೆ ಸಂಬಂಧಪಟ್ಟವರಿಗೆ ಸೂಚನೆ ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಿಳಿಸಿದರು. ತಾಲೂಕು ಕಚೇರಿಗೆ ಭೇಟಿ ನೀಡಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರ ಸಭೆ ನಡೆಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ತಾಲೂಕಿನಲ್ಲಿ ಆರು ಸಾವಿರದ ಒಂಬೈನೂರ ಬಗಾರ್ ಹುಕುಂ ಅರ್ಜಿಗಳು ವಿಲೆಯಾಗಿದೆ. ಬಾಕಿ ಉಳಿದಿದ್ದು ಶೀಘ್ರ ವಿಲೆ ಮಾಡುವಂತೆ ಕಟ್ಟುನಿಟ್ಟಾಗಿ ಸೂಚಿಸಲಾಗಿದೆ ಎಂದು ತಿಳಿಸಿದ ಅವರು, ಆಧಾರ್ ಭೂಮಿ ಕೇಂದ್ರ ನಿರ್ವಹಣೆ ವಿಷಯದಲ್ಲಿ ನಮ್ಮ ಜಿಲ್ಲೆ ದ್ವಿತೀಯ ಸ್ಥಾನದಲ್ಲಿದ್ದು ಸದ್ಯದಲ್ಲಿಯೇ ಪ್ರಥಮ ಸ್ಥಾನಕ್ಕೆ ತರುವ ಎಲ್ಲ ಪ್ರಯತ್ನಗಳು ನಡೆಯುತ್ತಿವೆ ಎಂದು ಹೇಳಿದರು.
ಅಲ್ಲ, ರೆಗ್ಯುಲರ್ ಆಗಿ ನಾಳೆನೂ ವಿ ಸಿ ಇರುತ್ತೆ.
ಅದು ನಮ್ಮದು ಒನ್ ಟು ಫೈವ್ ಅದೇ ದರಖಾಸ್ತು ಪೊಡಿ ಮಾಡ್ತಾ ಇದ್ದೀವಲ್ಲ, ಅದ್ರದ್ದು ಪ್ರೋಗ್ರೆಸ್ಸು. ಬಗೈರುಕುಮ್ದು ಅಪ್ಲಿಕೇಶನ್ಸ್ ಇದೆ ಸುಮಾರು ಒಂದು ಆರು ಸಾವಿರದ ಒಂಬೈನೂರು ಚಿಲ್ಲರೆ, ಅದನ್ನು ಇತ್ಯರ್ಥ ಮಾಡೋದು. ಆಮೇಲೆ ನಮ್ಮದು ಇದು ನಡೀತಾ ಇದೆ, ಏನು ರೆಕಾರ್ಡ್ ರೂಮ್ ಡಿಜಿಟೈಸೇಷನ್ ನಡೀತಾ ಇದೆ. ಸೊ ಅದನ್ನು ಸ್ವಲ್ಪ ಪುಲ್ ಮಾಡಬೇಕು. ಆಮೇಲೆ ಹಾಂ ಹಾಂ ಭೂಮಿದು ಭೂಮಿ ಪ್ರೋಗ್ರೆಸ್ಸು ಅವೆಲ್ಲ ಎಲ್ಲ ನಮ್ಮದು ರೆವಿನ್ಯೂ ಡಿಪಾರ್ಟ್ಮೆಂಟ್ದು ಏನಿದೆ ಅದೆಲ್ಲ ಪ್ರೋಗ್ರೆಸ್ ಮಾಡ್ತೀವಿ. ಸೊ ರಾಜ್ಯದಲ್ಲಿ ಎರಡನೇ ಪ್ಲೇಸು, ಒಂದನೇ ಪ್ಲೇಸು ಎಲ್ಲದರಲ್ಲೂ ಒಂದು ಅಥವಾ ಎರಡರಲ್ಲಿ ಇದ್ದೀವಿ, ಫಸ್ಟ್ ಆರ್ ಸೆಕೆಂಡ್.
ಮೊನ್ನೆ ಮೇಡಮ್
ಇನ್ನೇನು ಶಾರ್ಟ್ಲಿ ಬರ್ತೀವಿ ಒಂದನೇ ಪ್ಲೇಸ್ಗೆ ಎಲ್ಲದರಲ್ಲೂ. ಸೊ ಹಂಗಾಗಿ ಆಧಾರ್ ಹಾಂ ಆಧಾರ್ ಸೀಡಿಂಗಲ್ಲಿ ಫಸ್ಟ್ ಇದ್ದೀವಿ ಇಡೀ ರಾಜ್ಯಕ್ಕೆ.
ಡಿಜಿಟಲ್ ಕರಣದಲ್ಲಿ
ಆಮೇಲೆ ಇದು ಭೂಮಿಯಲ್ಲಿ ಸೆಕೆಂಡ್ ಪ್ಲೇಸ್ ಇದ್ದೀವಿ. ಸೊ ಆಮೇಲೆ ಇದರಲ್ಲಿ ಡಿಜಿಟೈಸೇಷನಲ್ಲಿ ಸೆಕೆಂಡ್ ಪ್ಲೇಸ್ ಇದ್ದೀವಿ. ಆಮೇಲೆ ನಮ್ಮ ಇದರಲ್ಲಿ ಒನ್ ಟು ಫೈವ್ ದುರಸ್ತಿಯಲ್ಲಿ ಫಸ್ಟ್ ಪ್ಲೇಸ್ ಇದ್ದೀವಿ. ಲ್ಯಾಂಡ್ ಬಿಟ್ಟು ಫಸ್ಟ್ ಪ್ಲೇಸು ಮುಗಿದೋಯ್ತು ಅದಾಗಲೇ ನಮ್ಮದು, ಅದು ಫಾಲೋಅಪ್ ಮಾಡ್ತಾನೆ ಹೀಗೆ ಮಾಡ್ತಾಯಿದ್ದೀವಿ.
ಜಿಲ್ಲಾ ಮಾಜಿ ಸೈನಿಕರ ಸಮನ್ವಯ ಸಮಿತಿ ಹಾಸನದ ನೂತನ ಆಡಳಿತ ಮಂಡಳಿಯ ಆಯ್ಕೆಗೆ ಚುನಾವಣೆ ನಡೆಸಲಾಗುತ್ತಿದ್ದು, ಎಲ್ಲರೂ ಭಾಗವಹಿಸಿ ಚುನಾವಣೆ ಯಶಸ್ವಿಗೊಳಿಸುವಂತೆ ಮಾಜಿ ಸೈನಿಕ ಸಂಘದ ಅಧ್ಯಕ್ಷ ಎಂ ವೆಂಕಟೇಶ್ ತಿಳಿಸಿದರು. ನಗರದ ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಭವನದ ಆವರಣದಲ್ಲಿ ನಡೆದ ರಾಜ್ಯಮಟ್ಟದ ಐತಿಹಾಸಿಕ ಸ್ಥಳಗಳ ಪರಿಚಯ ಮತ್ತು ವೀಕ್ಷಣಾ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಅವರು, ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಎಪ್ಪತ್ತೈದು ವರ್ಷಗಳು ಭಾರತದ ಇತಿಹಾಸದಲ್ಲೇ ಏಳೂವರೆ ಲಕ್ಷ ರೀಚ್ ಆಗಿರುವುದು ಇದೇ ಮೊದಲ ಬಾರಿಗೆ. ಇದರ ಕ್ರೆಡಿಟ್ ಹಾಸನ ಜಿಲ್ಲೆಯ ಸಂಸ್ಥೆಯವರಿಗೆ ಸಲ್ಲಬೇಕು. ಹಾಸನ ಜಿಲ್ಲೆಗೆ ಟಾರ್ಗೆಟ್ ಗಣತಿ ನೀಡಿದ್ದೆವು, ಅದರಲ್ಲಿ ನೂರಕ್ಕೆ ನೂರರಷ್ಟು ರೀಚ್ ಮಾಡಿದ್ದಾರೆ. ಪ್ರತಿ ವರ್ಷ ನಡೆಯುವ ಹಾಸನಾಂಬೆ ಜಾತ್ರೆಯಲ್ಲಿ ನಮ್ಮ ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ನ ನೂರಾರು ಜನ ಮಕ್ಕಳು ಆ ಸಂದರ್ಭದಲ್ಲಿ ಚಳಿ ಬಿಸಿಲು ಲೆಕ್ಕಿಸದೆ ಸೇವೆ ಮಾಡಿ ಜನರಲ್ಲಿ ದೇವರನ್ನು ಕಾಣುತ್ತಾರೆ ಎಂದು ಹೇಳಿದರು.
Rovers Rangers, Scout Guides, Cubs, Bulbuls and Bunnies. ಎಂಟು ಜನ ಎಂಟು ಲಕ್ಷ ಮಕ್ಕಳನ್ನು ನಾವು ಎನ್ರೋಲ್ ಮಾಡಬೇಕು ಅಂತಿದ್ವಿ. We call it as census. ನನಗೆ ಬಹಳ ಸಂತೋಷ ಆಗ್ತಾ ಇದೆ, ನಾವು ನೈಂಟಿ ಫೈವ್ ಪರ್ಸೆಂಟ್ ರೀಚ್ ಆಗಿದ್ದೇವೆ ಈ ವರ್ಷ. ಭಾರತ ದೇಶದ ವಿವಿಧ ರಾಜ್ಯಗಳ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ನಡೀತಾ ಇದ್ದಂಥ ಸ್ಕೌಟ್ ಗೈಡ್ಸ್ನ ಒಂದು ಮಾಡಿ ಭಾರತ್ ಸ್ಕೌಟ್ ಗೈಡ್ಸ್ ಮಾಡಿ ಎಪ್ಪತ್ತೈದು ವರ್ಷ ಆಯ್ತು ಈ ವರ್ಷಕ್ಕೆ. ಸ್ಕೌಟ್ ಗೈಡ್ಸ್ ಪ್ರಾರಂಭ ಆಗಿ ನೂರ ಹದಿನೈದಕ್ಕೂ ಹೆಚ್ಚು ವರ್ಷ ಆಗಿದೆ ಲಂಡನ್ನಲ್ಲಿ. ಬೇಡನ್ ಪೌಲ್, ಲೇಡಿ ಬೇಡನ್ ಪೌಲ್ ಅವರ ಆಶೀರ್ವಾದ ಸಹಕಾರದಿಂದಾಗಿ, ಅವರ ಯೋಚನೆಗಳಿಂದ ಈ ಎಪ್ಪತ್ತೈದು ವರ್ಷಗಳ ಕರ್ನಾಟಕದ ಭಾರತದ ಇತಿಹಾಸದಲ್ಲಿ ನಾವು ಏಳೂವರೆ ಲಕ್ಷ ಸೆನ್ಸಸ್ ರೀಚ್ ಆಗಿರೋದು ಫಸ್ಟ್ ಟೈಮ್. ಸೊ ಇದರ ಕ್ರೆಡಿಟ್ ನನಗೆ ಹೋಗೋದಿಲ್ಲ.
ಇದ್ರ ಕ್ರೆಡಿಟು ನಮ್ಮ ಜಿಲ್ಲಾ ಮುಖ್ಯ ಆಯುಕ್ತರಿಗೆ ಮತ್ತು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಿಮ್ಮ ಟೀಮ್ಗೆ, ಎಲ್ಲೇ ಸೆಕ್ರೆಟರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಹಾಸನ ಜಿಲ್ಲೆಯವರು ನೂರಕ್ಕೆ ನೂರರಷ್ಟು ನಾವೇನು ಟಾರ್ಗೆಟ್ ಅನ್ನು ಸೆನ್ಸಸ್ ಅನ್ನು ಕೊಟ್ಟಿದ್ದೇವೆ ಅಷ್ಟನ್ನು ಸಹಿತ ಅವರು ರೀಚ್ ಮಾಡಿದ್ದಾರೆ. ನಾನು ವಿಶೇಷವಾಗಿ ನನ್ನ ಕಿರಿಯ ಸಹೋದರಿ ಪ್ರಿಯಾಂಕಾ ಅವರು, ನಮ್ಮ ಎ ಎಸ್ ಒ ಸಿ ಅವರು, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ದಾವಣಗೆರೆಯಿಂದ ಇಲ್ಲಿಗೆ ಬಂದು ಇಲ್ಲೇ ಮನೆ ಮಾಡ್ಕೊಂಡಿದ್ದು, ಮಕ್ಕಳ ಜೊತೆಯಲ್ಲಿದ್ದು ಬಹಳ ಪವಿತ್ರವಾದ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಹಾಸನಾಂಬ ಜಾತ್ರೆ ನೀವು ಕೇಳಿದ್ದೀರಾ? ಯಾರಾದರೂ ಅದರ ಸೇವೆಯಲ್ಲಿ ಭಾಗವಹಿಸಿದ್ದೀರಾ? Very good. ನೋಡಿ, ಹಾಸನಾಂಬ ಜಾತ್ರೆ ಅದು ನಿಮಗೆ ಸಾಮಾನ್ಯವಾದ ಜನಗಳಿಗೆ ಇದೊಂದು ಜಾತ್ರೆ ಅಂತ ಕಾಣಿಸ್ತದೆ. ಆದರೆ ಆ ಜಾತ್ರೆ ಹಿಂದೆ ಎಷ್ಟೊಂದು ಜನ ಶ್ರಮ ಹಾಕಿರ್ತಾರೆ ಅನ್ನೋದನ್ನು ತಿಳ್ಕೋಬೇಕು. ನಮ್ಮ ನೂರಾರು ಮಕ್ಕಳು ಆ ಸಂದರ್ಭದಲ್ಲಿ ಬಂದು ನಾಲ್ಕು ದಿನಗಳ ಕಾಲ ಪುಕ್ಕಟೆಯಾಗಿದ್ದು, ಅವ್ರು ಕೊಡೋ ಸರ್ಕಾರದಿಂದ ಕೊಡೋ ಊಟನ ಊಟ ಮಾಡ್ಕೊಂಡು ಆ ಚಳಿನಲ್ಲಿ ಅಥವಾ ಸೆಕೆನಲ್ಲಿ ಒದ್ದಾಡ್ಕೊಂಡು ಜನರ ಸಾಲುಗಟ್ಟಿ ಅವರ ಸೇವೆಯನ್ನು ಮಾಡೋದ್ರ ಮೂಲಕವಾಗಿ ಆ ಜನರಲ್ಲಿ ದೇವರನ್ನು ಕಾಣ್ತಾರೆ.
ಈ ಸಂದರ್ಭದಲ್ಲಿ ವೈಎಸ್ ವೀರಭದ್ರಪ್ಪ, ಸುರೇಶ್ ಗುರೂಜಿ, ಸ್ಟೇಪನ್ ಪ್ರಕಾಶ್, ಜಯರಮೇಶ್, ಕಾಂಚನಾ ಮಾಲಾ, ರಮೇಶ್, ಸೌಮ್ಯ, ರೇಂಜರ್ ವಿದ್ಯಾ, ಪ್ರೇಮ ಪ್ರಕಾಶ್, ಪ್ರಿಯಾಂಕಾ ಜಿ, ಗಿರೀಶ್ ಇತರರು ಉಪಸ್ಥಿತರಿದ್ದರು. ಇದೀಗ ಜಾಹೀರಾತು.
ಎಲ್ರಿಗೂ ನಮಸ್ಕಾರ. ಇದೇ ಇಪ್ಪತ್ತಾರನೇ ತಾರೀಕು ಆ, Hosakoplu H M T convention hall, Hole Narasipura road, ಹಾಸನಲ್ಲಿ Shivanandi tiles and sanitary showroom ಪ್ರಾರಂಭ ಆಗ್ತಾ ಇದೆ. ಆ, ಆ ಪ್ರಾರಂಭೋತ್ಸವಕ್ಕೆ ಆ, ನಾನು ಬರ್ತಾ ಇದ್ದೀನಿ, ನೀವು ಬನ್ರಿ. ಆ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. Thank you.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಿಯಾಂಕಾ. ಮಾರ್ಚ್ ಇಪ್ಪತ್ತಾರನೇ ತಾರೀಕು ಹಾಸನದಲ್ಲಿ ತ್ರಿಬಲ್ ಎಸ್ ಶಿವಾನಂದಿ ಅನ್ನೋ ಸ್ಟೋರ್ ಓಪನ್ ಆಗ್ತಿದೆ, ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ. ನಾನು ಬರ್ತಾ ಇದ್ದೀನಿ, ತಪ್ಪದೆ ನೀವು ಬನ್ನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಅಪ್ಪನ ರಾಮದುರ್ಗ. ಆತ್ಮೀಯರೇ, ಇದೇ ತಿಂಗಳು ಇಪ್ಪತ್ತಾರನೆಯ ತಾರೀಕು ಹಾಸನ ನಗರದಲ್ಲಿ the biggest store ಆದಂತಹ ಟ್ರಿಬಲ್ ಎಸ್ ಶಿವನಂದಿ ಇಲ್ಲಿ ಟೈಲ್ಸು, ಪೇಂಟ್ಸು ಅಂಡ್ ಸ್ಯಾನಿಟರಿಯನ್ನ ಮಾರಲಾಗುತ್ತೆ. ಇದು ದೊಡ್ಡ ಮಳಿಗೆ, ಇದರದ ಗ್ರ್ಯಾಂಡ್ ಓಪನಿಂಗ್ ಇದೆ. ಈ ಗ್ರ್ಯಾಂಡ್ ಓಪನಿಂಗಿಗೆ ನಾನು, ನನ್ನ ಜೊತೆಗೆ ಬಿಗ್ ಬಾಸ್ ಪ್ರಿಯಾಂಕ್ ಅವರು ಹಾಗೆ ಚಿಕ್ಕಣ್ಣ ಅವರು ಎಲ್ಲರೂ ಬರ್ತಾ ಇದ್ದೀವಿ. ನೀವು ಬನ್ನಿ, ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಮರಿಬೇಡಿ, ಇಪ್ಪತ್ತಾರನೇ ತಾರೀಕು ಹಾಸನ ನಗರದಲ್ಲಿ Shivanandi paints and tiles and sanitary ಮಾರುವಂತ ಒಂದು ಅದ್ಭುತವಾದಂತಹ ಅಂಗಡಿ. ನಮಸ್ಕಾರ.
ಅಧ್ಯಯನ ಪದವಿ ಪೂರ್ವ ಕಾಲೇಜು hassan. ಹಾಸನದ ವಿದ್ಯಾನಗರದಲ್ಲಿರುವ ಅಧ್ಯಯನ ಪಿಯು ಕಾಲೇಜು ಯಶಸ್ವಿಯಾಗಿ ಒಂದು ವರ್ಷವನ್ನ ಪೂರೈಸಿ ಎರಡನೇ ವರ್ಷದತ್ತ ದಾಪುಗಾಲು ಹಾಕುತ್ತಿದೆ. ನಿಮ್ಮ ಭವಿಷ್ಯದ ಕನಸನ್ನು ನನಸಾಗಿಸಿಕೊಳ್ಳಲು ಹಾಗೂ ವಿದ್ಯಾರ್ಥಿಗಳ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸತತವಾಗಿ ಶ್ರಮಿಸುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಅಧ್ಯಯನ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಮಾತ್ರವಲ್ಲದೆ ವಾಣಿಜ್ಯ ವಿಭಾಗದಲ್ಲಿ ಸಿಇಪಿಎ ಕೋರ್ಸ್ಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಮೂಲ ಶಿಕ್ಷಣದೊಂದಿಗೆ ಕೆಸಿಇಟಿ, ನೀಟ್, ಜೆಡಬ್ಲ್ಇ ಕೋರ್ಸ್ಗಳ ಜೊತೆಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಬ್ಯಾಂಕಿಂಗ್ ಕೋರ್ಸ್ಗಳು ಮತ್ತು ಸಿಎ ಫೌಂಡೇಶನ್ ತರಬೇತಿಯನ್ನು ಸಹ ನೀಡಲಾಗುವುದು. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಕೂಡ ಲಭ್ಯವಿದೆ. ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ ಅಧ್ಯಯನ ಪದವಿ ಪೂರ್ವ college, Vidyanagar, Hassan. Phone numbers zero eight one seven two zero three five seven zero four ಮತ್ತು nine zero one nine five two six five double nine.
Hassan ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಮತ್ತು ನಗರದ ಹೃದಯ ಭಾಗದಲ್ಲಿರುವ ವಾಸವಿ ಆಂಗ್ಲ ಮಾಧ್ಯಮ ಶಾಲೆ ಶೈಕ್ಷಣಿಕವಾಗಿ ತನ್ನ ಛಾಪನ್ನ ಮೂಡಿಸುತ್ತಿದ್ದು, ಎಸ್ಎಸ್ಎಲ್ಸಿಯಲ್ಲಿ ಪ್ರತಿ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಪಡೆಯುತ್ತಿದೆ. ಪಠ್ಯೇತರ ಚಟುವಟಿಕೆಗಳಾದ ಕಬಡ್ಡಿ, ಅಥ್ಲೆಟಿಕ್ಸ್ ಮತ್ತು ವಾಲಿಬಾಲ್ಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ಕ್ರೀಡಾಸಕ್ತ ವಿದ್ಯಾರ್ಥಿಗಳಿಗೆ ವಿಶಾಲ ಮೈದಾನದಿಂದ ದೈಹಿಕ ಶಿಕ್ಷಣಕ್ಕೂ ಅನುಕೂಲ ವಾತಾವರಣವಿದೆ. ಶಿಸ್ತು ಮತ್ತು ಸಂಸ್ಕೃತಿಯ ಬಿಂಬವಾಗಿ ಪೋಷಕರಿಗೆ ಪ್ರತಿದಿನ ನಮಸ್ಕರಿಸಿ ಶಾಲೆಗೆ ಬರುವ ಮಕ್ಕಳಿಗೆ ಚಿತ್ರಕಲೆ, ಯೋಗ, ಸಂಗೀತ ಮತ್ತು ವ್ಯಕ್ತಿ ವಿಕಸನ ಕೌಶಲ್ಯಾಭಿವೃದ್ಧಿ ತರಬೇತಿ ನೀಡಲಾಗುವುದು. ನಮ್ಮ ಶಾಲೆಗೆ ಬರುವ ಮಕ್ಕಳಿಗೆ ಬಸ್ ಮತ್ತು ದೂರದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ದೊರೆಯುತ್ತದೆ. ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ದಾಖಲಾತಿ ಪ್ರಾರಂಭವಾಗಿದ್ದು, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಆಯ್ಕೆ ಮಾಡಿ Vasavi English Medium School, S J B Road, near B M Road, Hassan. Contact number nine one zero eight five one zero seven three nine, seven eight nine two four zero five zero two nine ಮತ್ತು nine seven four double two one double two two zero.
ನೋಡಿದಾಗಲೆಲ್ಲ ನವ ಚಿತ್ರವೇ.
ಜಿಆರ್ಟಿ ಜ್ಯುವೆಲರ್ಸ್ ಅವರ ಅರವತ್ತೆರಡನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ. ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ ಎಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ಹತ್ತು ಸಾವಿರ ರೂಪಾಯಿ ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, hassan ಕ್ಲಬ್ ಹತ್ತಿರ, hassan.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, hassan. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
K N A Milestone English Medium School and P U College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ. ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ.
Admission open for nursery, first standard to P U C. K N A Milestone English Medium School and P U College, K N A Extension, Old Channarayapatna Road, Holenarasipura. Mobile nine one zero eight five one zero seven three seven, nine one zero eight five one zero seven three five.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಮಕ್ಕಳು ಚಳಿ ಬಿಸಿಲು ಹಾಗೂ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಹಾಸನಾಂಬೆ ಜಾತ್ರಾ ಮಹೋತ್ಸವದಲ್ಲಿ ಸೇರಿದಂತೆ ವಿವಿಧ ಸೇವಾ ಚಟುವಟಿಕೆಯಲ್ಲಿ ಪಾಲ್ಗೊಂಡು ಜನರಲ್ಲಿಯೇ ದೇವರು ಕಂಡಿದ್ದಾರೆ ಎಂದು ಸ್ಕೌಟ್ ಅಂಡ್ ಗೈಡ್ಸ್ ರಾಜ್ಯ ಮುಖ್ಯ ಆಯುಕ್ತರು ಹಾಗೂ ಮಾಜಿ ಸಚಿವರಾದ ಪಿಜಿಆರ್ ಸಿಂಧ್ಯಾ ಶ್ಲಾಘಿಸಿದರು.
ಎಲ್ಲ ಜನರಿಗೂ ನಮಸ್ಕರಿಸುತ್ತಾ, ನಾವು ನಿಮ್ಮ ಜಿಲ್ಲೆಯ ಮಕ್ಕಳಾಗಿ ಸೈನಿಕರಲ್ಲಿ ಸೇವೆಯನ್ನು ಸಲ್ಲಿಸಿ ಬಂದು ಮೂವತ್ತು ವರ್ಷವೇ ಆಗಿದೆ. ಆದರೂ ಮುಂದೆ ಬರ್ತಕ್ಕಂಥ ಎಲ್ಲ ಮಾಜಿ ಸೈನಿಕರಿಗೆ ನಾವು ಹಾಸನದಲ್ಲಿ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಡ್ಬೇಕನ್ನೋ ಒಂದು ರೀತಿಯಿಂದ ಎಲ್ಲ ಸಹಕರಿಸಿದ್ದಾರೆ. ನಾವು ಇಲ್ಲಿ ಹಾಸನದಲ್ಲಿ ಒಂದು ಕ್ಯಾಂಟೀನ್ ಸಹ ಮಾಡಿದ್ದೀವಿ, ಹಾಗೂ ಒಂದು ಹಾಸ್ಪಿಟ್ಲು ಸಹ ಮಾಡಿದ್ದೇವೆ, ಹಾಗೂ ಒಂದು ರಿಸೆಪ್ಷನ್ಗೆ ಒಂದು ಇದಕ್ಕೆ ಒಂದು ಇದನ್ನು ಮಾಡಿದ್ದೇವೆ, ಪಾರ್ಟಿ ಅಲ್ಲೂ ಮಾಡಿದ್ದೇವೆ. ಅದು ನಮ್ಮ ಸೈನಿಕರಿಗೆ ಎಷ್ಟು ಅನುಕೂಲ ಆಗ್ಬೇಕು ಎಲ್ಲ ಸಮಸ್ಯೆಯನ್ನು ಸ್ವಲ್ಪ ಬಗೆಹರಿಸಿ ನಾವು ಮೂರು ವರ್ಷದಿಂದ ಎಲೆಕ್ಷನ್ ಮಾಡಿ ನೀವೆಲ್ಲ ಸಹಕಾರ ಮಾಡಿ ಕಳಿಸಿದ್ದೀರಾ. ಅದೇ ರೀತಿ ನಾವು ಎಲ್ಲ ಕೆಲಸನ ಬಗೆಹರಿಸಿಕೊಟ್ಟಿದ್ದೀವಿ. ಮುಂದೆ ನೀವೆಲ್ಲ ಸೇರಿ ಒಂದು ಒಳ್ಳೆ ಶಾಂತಿಯುತವಾಗಿರುವ ಜನರನ್ನ ಫಿಲ್ಟರ್ ಮಾಡ್ಕೋಬೇಕಂತ ನಾ ತಮ್ಮೆಲ್ಲರಲ್ಲೂ ಮಾಜಿ ಸೈನಿಕರಲ್ಲಿ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಒಂದು ನಾನು ಅನ್ನೋ ಜನರನ್ನ ಬಿಟ್ಟು ಒಳ್ಳೆತನದಲ್ಲಿ ಶಾಂತಿಯುತವಾಗಿ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಹಾಸನಾಂಬ ಹಾಸನ ಜಿಲ್ಲೆ ತಾಯಿ ಆಶೀರ್ವಾದದಿಂದ ನಾವು ಇಲ್ಲಿ ಬದುಕ್ತಾ ಇದ್ದೇವೆ. ಹಾಸನಾಂಬ ತಾಯಿ ಆಶೀರ್ವಾದದಿಂದ ಅದರಿಂದ ನಾವು ಎಲ್ಲರೂ ಚೆನ್ನಾಗಿರೋಣ ಅನ್ನೋ ಒಂದು ಆಸೆಯಿಂದ ನಿಮ್ಮೆಲ್ಲರೂ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ತೆ. ಮಾಜಿ ಸೈನಿಕರಲ್ಲಿ ಹದಿಮೂರನೇ ತಾರೀಕು ಬಂದು ಎಲ್ಲರೂ ಸಹಕರಿಸಿ ಮುಂದೆ ಯಾವ ಸಮಸ್ಯೆ ಆಗದಂಗೆ ನೀವು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಮಸ್ತೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸೈನಿಕರ ಸಂಘದ ಉಪಾಧ್ಯಕ್ಷ ಗೋವಿಂದೇಗೌಡ, ಖಜಾಂಚಿ ಬಾಲಕೃಷ್ಣ, ಸಂಘಟನಾ ಕಾರ್ಯದರ್ಶಿ ಎಚ್ ಎಸ್ ರಮೇಶ್, ನಿರ್ದೇಶಕ ಮಂಜೇಗೌಡ, ಅರಸೀಕೆರೆ ನಿರ್ದೇಶಕ ಮಹೇಶ್ ಇತರರು ಉಪಸ್ಥಿತರಿದ್ದರು. ಜಿಲ್ಲೆಯ ವಿವಿಧೆಡೆ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆ, ಬಿರುಗಾಳಿ, ಗುಡುಗು ಹಾಗೂ ಸಿಡಿಲಿನಿಂದಾಗಿ ಭಾರೀ ಹಾನಿ ಸಂಭವಿಸಿದೆ. ಈ ಮಳೆಯಿಂದಾಗಿ ಹೊಳೆನರಸೀಪುರ ತಾಲೂಕಿನ ಅತ್ತಿಚೋಡೇನಹಳ್ಳಿ ಗ್ರಾಮದ ರೈತ ಲಿಂಗರಾಜು ಅವರ ಬಾಳೆ ತೋಟಕ್ಕೆ ಅಪಾರ ನಷ್ಟ ಉಂಟಾಗಿದೆ. ನಿನ್ನೆ ಸಂಜೆಯಿಂದ ರಾತ್ರಿಯವರೆಗೆ ಸುರಿದ ಗಾಳಿ ಮಳೆಗೆ ಲಿಂಗರಾಜು ಅವರಿಗೆ ಸೇರಿದ ಸುಮಾರು ಒಂದೂವರೆ ಸಾವಿರ ಬಾಳೆ ಗಿಡಗಳು ಗೊನೆ ಸಮೇತ ನೆಲಕಚ್ಚಿವೆ. ಬಾಳೆಹಣ್ಣಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇರುವಾಗಲೇ ಈ ಘಟನೆ ಸಂಭವಿಸಿದ್ದು, ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದ ರೈತ ಲಿಂಗರಾಜು ಅವರಿಗೆ ತೀವ್ರ ನಷ್ಟವಾಗಿದೆ. ಈ ಘಟನೆಯಿಂದ ಅಂದಾಜು ಏಳು ಲಕ್ಷ ರೂಪಾಯಿಗಳ ನಷ್ಟವಾಗಿದೆ. ಫಸಲಿಗೆ ಬಂದಿದ್ದ ಬೆಳೆ ಕೈತಪ್ಪಿದ್ದರಿಂದ ರೈತ ಲಿಂಗರಾಜು ಕಂಗಾಲಾಗಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಇದು ಬೆಳಗ್ಗೆ ಮನಿ ಸಂಜೆ ಹನಿ ಸರ್ಕಾರ, ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ. ಹಾಸನ ನಗರದ ವಿವಿಧ ಬಡಾವಣೆಗಳಿಗೆ ಶಾಸಕ ಸ್ವರೂಪ್ ಪ್ರಕಾಶ್ ಭೇಟಿ, ಪರಿಶೀಲನೆ. ಮತ್ತು ಕಂದಾಯ ಇಲಾಖೆಯ ಬಾಕಿ ಇರುವ ಪ್ರಕರಣ ಇತ್ಯರ್ಥಗೊಳಿಸಲು ಜಿಲ್ಲಾಧಿಕಾರಿ ಸತ್ಯಭಾಮ ಅಧಿಕಾರಿಗಳಿಗೆ ಸೂಚನೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.